Hello everyone, I am dietitian Ramya. Welcome to my YouTube channel. ಇವತ್ತು ನಾವು ಹೇರ್ಫಾಲ್ಗೆ ಏನೆಲ್ಲ ರೀಸನ್ಸ್ ಇರ್ಬೋದು ಮತ್ತು ಅದಕ್ಕೆ ಯಾವೆಲ್ಲ ಟೆಸ್ಟ್ಗಳನ್ನು ಮಾಡಿಸಬೇಕು ಅಂತ ನೋಡೋಣ. ಕಾಮನ್ ಆಗಿ ಎಲ್ಲರೂ ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ ಅಂದರೆ ಹೇರ್ಫಾಲ್. ಹೇರ್ಫಾಲ್ಗೆ ಏನೆಲ್ಲ ರೀಸನ್ಸ್ ಇರ್ಬೋದು ಅಂದರೆ age, genetic, stress, hormonal imbalance, nutrient deficiency or medical condition. ಕೆಲವು ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಯಲ್ಲಿ ಕಡಿಮೆ ಆದಾಗ ಹೇರ್ಫಾಲ್ ಆಗೋ ಚಾನ್ಸಸ್ ಇದೆ. ಅದು protein, zinc, iron or biotin. Hairfall ಯಾಕೆ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಕೆ ಕೆಲವು ಟೆಸ್ಟ್ಗಳನ್ನು ಮಾಡಿಸ್ಬೋದು. ಅದು ಯಾವುದಂದರೆ complete blood count test. Hair ಗ್ರೋತ್ಗೆ iron ತುಂಬಾ ಇಂಪಾರ್ಟೆಂಟ್. ಈ ಟೆಸ್ಟ್ ಮಾಡಿಸೋದ್ರಿಂದ ಐರನ್ ಲೆವೆಲ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. Second one is ferritin. ಈ ಟೆಸ್ಟು ಸಹ ಐರನ್ ಲೆವೆಲ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. Third one is thyroid function test. Thyroid function ಸರಿ ಆಗ್ತಾ ಇಲ್ಲ ಅಂದರೆ ಹೇರ್ ಫಾಲ್ ಆಗೋ ಚಾನ್ಸಸ್ ಇದೆ. Fourth one is vitamin D level. ಬಾಡಿಗೆ ಬೇಕಾದಷ್ಟು ವೈಟಮಿನ್ ಡಿ ಸಿಗ್ತಾ ಇಲ್ಲ ಅಂದರೆ ಹೇರ್ ಫಾಲ್ ಆಗುವ ಚಾನ್ಸಸ್ ಇದೆ. Fifth one is hormonal analysis. Hormonal imbalance ಇಂದನೂ hair fall ಆಗೋ ಚಾನ್ಸಸ್ ಇದೆ. And sixth one is biotin and zinc level. Hair ಗ್ರೋತ್ಗೆ zinc and biotin ತುಂಬಾ ಇಂಪಾರ್ಟೆಂಟ್. ಇದು ನಮ್ಮ ಬಾಡಿಯಲ್ಲಿ ಕಡಿಮೆ ಆದಾಗ ಹೇರ್ ಫಾಲ್ ಆಗುವ ಚಾನ್ಸಸ್ ಇದೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಬಾಡಿಯಲ್ಲಿ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆದಾಗ ಹೇರ್ ಫಾಲ್ ಆಗುವ ಚಾನ್ಸಸ್ ಇದೆ. ಅದು ಪ್ರೋಟೀನ್, ಜಿಂಕ್, ಬಯೋಟಿನ್ ಅಥವಾ ಐರನ್ ಆಗಿರ್ಬೋದು. ನಾವು ನ್ಯಾಚುರಲ್ ಆಗಿ ಈ ನ್ಯೂಟ್ರಿಯೆಂಟ್ಸ್ನ ಫುಡ್ಡಿಂದ ಪಡ್ಕೋಬೋದು. ಪ್ರೋಟೀನ್ ಯಾವ ಫುಡ್ಡಲ್ಲಿ ಜಾಸ್ತಿ ಇದೆ ಅಂದರೆ ಮಿಲ್ಕ್, ಕರ್ಡ್, ಪನ್ನೀರ್, ಚೀಸ್, ಬೇಳೆಕಾಳುಗಳು, ಫಿಶ್, ಚಿಕನ್, ಎಗ್. ಜಿಂಕ್ನ ನಾವು pumpkin seed, cashews, spinach, mushroom, fish, egg yolk ಇದರಲ್ಲಿ ತುಂಬಾ ಜಿಂಕ್ ಅಂಶ ಇದೆ. ಐರನ್ ಇದು ದಾಳಿಂಬೆ, ಖರ್ಜೂರ, ಸೊಪ್ಪು, ಬೀಟ್ರೂಟ್, ಕ್ಯಾರೆಟ್ ಇದರಲ್ಲಿ ಐರನ್ ಅಂಶ ತುಂಬಾ ಜಾಸ್ತಿ ಇದೆ. Biotin mushroom, oats, almonds, peanuts, egg yolk, sweet potato ಇದರಲ್ಲಿ ಬಯೋಟಿನ್ ಅಂಶ ತುಂಬಾ ಜಾಸ್ತಿ ಇದೆ. ಹೇರ್ ಫಾಲ್ಗೆ ಸ್ಪೆಸಿಫಿಕ್ ಆಗಿರೋ ರೀಸನ್ನ ತಿಳ್ಕೊಂಡು ಸೊಲ್ಯೂಷನ್ ಹುಡ್ಕೋದು ತುಂಬಾ ಇಂಪಾರ್ಟೆಂಟ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.